ನಾ ಹೇಳ್ಕರಿ ಸರ್, ಸರ್ ಒಂದ್ ಸ್ವಲ್ಪ, ಸರ್ ಒಂದ್ ಸ್ವಲ್ಪ ಕರಿ ಸರ್, ಸರ್ ಇಲ್ಲಿ ನಾ ಹೇಳ್ಕರಿ ಸರ್, ಸರ್ ನಾವು ದಯವಿಟ್ಟು ಹೇಳಿ ಕೇಳ್ರಿ ಸರ್, ಸರ್ ಇಲ್ಲ ಇಲ್ಲ ನನ್ನ ಮಾತು ಸರ್, ನನ್ನ ಮಾತು ಕೇಳ್ತೀರಿ ನೀವು, ನನ್ನ ಮಾತು ಕೇಳ್ತಂದ್ರೆ ಹೇಳ್ತೀನಿ ಸರ್. ಸರ್ ದಯವಿಟ್ಟು ಸರ್ ಒಂದು ವಿನಂತಿ ಮಾಡ್ಕೊಳಕ್ತೀನಿ ನಿಮ್ಗೆ ಸರ್. ರಾಜು ಸರ್ ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊಳಕ್ತೀವಿ, ಯಾಕಂದ್ರ ಇನ್ಕ ಮಟ್ಟ ದೈವ ಅಂದ್ರೆ ದೇವ್ರ ಅಂತ ಹೇಳಿದವ್ರು ನೀವ, ಹೌದ್ರಿ? ಒಂದ್ ಮಿನಿಟ್ ರಾಜು ಸರ್, ಯಾರೂ ಇಕೋಪಕ್ಕೆ ಹೋಗುವಂತ ಮಾತಿಲ್ಲ. ಯಾಕೆ ನಾ ಹೇಳೋದು ಕೇಳಿ, ಉಗುರಿಲೇ ಹೋಗೋದಕ್ಕ ಕೊಡ್ಲಿ ತಗೊಂಡ್ ನಿಂದ್ರಾಕ ಹೋಗ್ಬೇಡ್ರಿ, ಹೌದ್ರಿ ಸರ್? ಸರ್ ದಯವಿಟ್ಟು ನೀವು ದೊಡ್ಡವ್ರಿ, ಆ ಮಾತು ಮಾತಾಡಕ್ ಹೋಗ್ಬೇಡ್ರಿ, ವಿನಂತಿ ಮಾಡ್ಕೊಳ್ತೀವಿ. ನಾ ಹೇಳಿ ಕೇಳಲಿ ಸರ್, ನಾ ಹೇಳಿ ಕೇಳಲಿ ಸರ್. ಸರ್ ಒಂದ್ ಮಿನಿಟ್ ಕುಂಡ್ರಿ ಗದಿಗೆ.
ಬರುವುದಿಲ್ಲ ಮತ್ತ ಕಾಳದಾರ ಹೊತ್ತ ಬರುವುದಿಲ್ಲ ಮತ್ತ ಆಗ್ಯದ ನಿಂದೆಲ್ಲ ಗೊತ್ತ. ಹಾರೆ ಬಂದದಂತ ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲೆಡು ಚಿತ್ತ. ಹಾರೆ ಬಂದದಂತ ಹಾರ
ಹಾರಾಡ ಬ್ಯಾಡ
ಮೂಗಿನ ಮ್ಯಾಲೆಡು ಚಿತ್ತ.
ಎತ್ತ
ಕಳದರ ಒತ್ತ ಕಳದರ ಒತ್ತ ಬರುವುದೆಲ್ಲ ಮತ್ತ ಮೋಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದಕ್ಕೆಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ. ಹರೆ ಬಂದಕ್ಕೆಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ.
ಮೂಗಿನ ಮ್ಯಾಲೆ
ಏ ಜಾಕಿ ಮಾಡ್ಯಾರ ಸಾಕಿ ನಿನ್ನ ಹೊತ್ತ ಉಳಸ ತಾಯಿ ತಂದೆ ಕೆಮ್ಮತ್ತ ಮೀರ ಬ್ಯಾಡ ಹಿರಿಯರ ಮಾತ ಮೀರಿ ನಡೆದ್ರ
ಕಿಮ್ಮತ್ತ ಬರ್ತಾವ ಕೂತ.
ಏ ಜಾಕಿ ಮಾಡ್ಯಾರ ಸಾಕಿ ನಿನ್ನ ಗೊತ್ತ, ಉಳಸ ತಾಯಿ ತಂದೆ ಕೆಮ್ಮತ್ತ. ಮೀರ ಬ್ಯಾಡ ಹಿರಿಯರ ಮಾತ, ಮೀರಿ ನಡೆದ್ರ ಬರ್ತಾವ ಕೂತ. ಎದ್ದಾಳ ಪಾರ್ವತ ಕೇಳಲಿಲ್ಲ ಮಾತ, ಎದ್ದಳು ಪಾರ್ವತ ಕೇಳಲಿಲ್ಲ ಮಾತ, ಪರಶಿವ ಹೇಳಿ ಕಿವಿ ಮಾತ. ಹಾರೆ ಬಂದದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡು ಚಿತ್ತ. ಹಾರೆ ಬಂದದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡು ಚಿತ್ತ.
ಮ್ಯಾಲೆಡು ಚೇತ ಕಳದರವತ್ತ ಕಳದರವತ್ತ ಬರೋದೆಲ್ಲ ಮತ್ತ ಮೋಗನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದತ್ಯಂತ ಹರ್ಯಾಡ ಬ್ಯಾಡ ಹುಡುಗಿ, ಹೋಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದತ್ಯಂತ ಮೋಗಿನ ಮ್ಯಾಲ ಇರ್ಲಿ, ಮೋಗಿನ ಮ್ಯಾಲಿರ್ಲಿ ಚಿತ್ತ.
ಏ ಯಜ್ಞ ಹುಡಿದು ದಕ್ಷ ಸ್ವಂತ ದೇವತೆಗಳಿಗೆ ಹೇಳ್ಯಾನು ಮಾತ, ಎಲ್ಲಾರು ಬರಬೇಕು ಆಗಿ ನೀವು ಜತ್ತ, ಕಾರ್ಯ ಮುಗಿಸಿ ಹೋಗಬೇಕಂತ. ಉಳ್ಸ್ಯಾರ ಮಾತ ಬಂದಾರ ಜತ್ತ, ಉಳ್ಸ್ಯಾರ ಮಾತ ಬಂದಾರ ಜತ್ತ, ಆಗ್ಯಾರ ಕಾರ್ಯ ನಿರತ.
ನಿರ್ತ
ಆ ಹರೆ ಬಂದದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲೆಡು ಚಿತ್ತ.
ಆಹಾ ಮೂಗಿನ ಮ್ಯಾಲೆಡು ಚಿತ್ತ.
ಹರೆ ಬಂದದಂತ ಹಾರ್ಯಾಡ
ಹಾರಾಡ ಬೇಡ ಮೂಗಿನ ಮ್ಯಾಲೆಡು ಚಿತ್ತ.
ಕಳರವತ್ತ
ಕಳದರವತ್ತ ಬರೋದೆಲ್ಲ ಮತ್ತ ಮೋಗನ ನಿನ್ನ ಮೋಗನ ನಿನ್ನ ಮೋಗನ ಮ್ಯಾಲಿರ್ಲಿ ಚಿತ್ತ.
ಏ
ಹರೇ ಬಂದತ್ಯಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದತ್ಯಂತ ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿರ್ಲಿ ಚಿತ್ತ.
ಕೈಲಾಸದಲ್ಲಿ ಶಿವ ಪಾರ್ವತ ಕುಂತಿದ್ರು ಹೇಳುತ್ತ ಮಾತ, ಯಜ್ಞವನ್ನ ನೋಡಿ ಪಾರ್ವತ ಶಿವನಿಗೆ ಹೇಳ್ತಾಳ ಒಂದು ಮಾತ.
ಮಾತಾ ಒಂದು ಮಾತಾ
ಯಾವುದೋ ಕಾರ್ಯ ನಡೆದದು ಸ್ವಂತ, ಯಾವುದೋ ಕಾರ್ಯ ನಡೆದದು ಸ್ವಂತ, ನೀ ಇಲ್ಲದೆ ಅದು ವ್ಯರ್ಥ. ಏ ನಿಮ್ಮಪ್ಪ ಯಜ್ಞ ಹೂಡ್ಯಾನ ಸ್ವಂತ, ಹೋಗಬ್ಯಾಡ ಮೀರಿ ನನ್ನ ಮಾತ. ನಿಮ್ಮಪ್ಪ ಯಜ್ಞ ಹೂಡ್ಯಾನ ಸ್ವಂತ, ಹೋಗಬ್ಯಾಡ ಮೀರಿ ನನ್ನ ಮಾತ.
ಕಳದರವತ್ತ ಬರದೆಲ್ಲ ಮತ್ತ ಮೋಗೇನ ನಿನ್ನ ಮೊಗೇನ ನಿನ್ನ ಮೊಗೇನ ಮ್ಯಾಲಿರ್ಲಿ ಚಿತ್ತ.
ಏ
ಹರೇ ಬಂದತ್ಯಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದತ್ಯಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ.
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಮುಂಜಾನೆಯ ಶುಭ ಮುಂಜಾನೆಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಶುವನ್ನ.
ಹಾ ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು ಪರಶುವನ್ನ.
ಏನ್ರಿಪ್ಪ? ಏನಂತ ಹೇಳ್ಯಾರಿಪ್ಪ?
ಘನ ವಜ್ಜನ ಸಂಪರ್ಕಾತ ಸ್ವಲೋಪಿ ಗೌರಮ ಪುಷ್ಪ ಹಾಲುನು ಸಂಗೇನ ಸಿರಿಸಿದಾರೆ ಅಂತ ಹೇಳಿದ್ರು.
ಓಹೋ, ಹಿಂಗಂದ್ರಿ ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಅವಾಗ ಬಂದಾಗಿಂದ ಹೇಳಾಕತ್ತೀವಿ ನಾವು, ಸಜ್ಜನರ ಸಂಘ ಮಾಡಿದ್ರೆ ಏನಪ್ಪ ಅಂತ ಕೇಳಿದ್ರೆ ಹೆಜ್ಜನ ಸವಿದಂಗ ಇರ್ತದ.
ಹಾ ಹಾ ಹಾ
ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಕ ಸತ್ಯ ಮಾತಾಡಬೇಕು, ಧರ್ಮದಿಂದ ನಡಿಬೇಕು.
ಹೌದು
ಯಾವತ್ತು ಏನಪ್ಪ ಅಂತ ಸುಳ್ಳಿಗೆ ಸುಖ ಇಲ್ಲ, ಸತ್ಯಕ್ಕೆ ಸಾವಿಲ್ಲ ಅಂತೇಳಿ ಹೇಳಿದ್ದು ನಾವು, ಹೌದಿಲ್ಲ?
ಹೇಳ್ಯಾರಿಪ್ಪ. ಹಾ
ಒಂದು ಮಾತು ನಮ್ಮ ಸರಜೋಡಿ ಕಲಾವಂತರ ಅಂದಿದ್ರ ಪ್ರಸವನ್ನ ನೋಡು, ಹತ್ತು ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮ ಅಂತ ಅವ್ರು ಅಂದಿದ್ರು.
ಏನಂತ? ಹಾ
ಆ ಮಾತಿಗೆ ನಾ ಏನು ಹೇಳಿದ್ನಿ?
ನಾವೇನ್ ಹೇಳ್ದು?
ಪರಮಾತ್ಮ ಈಗ ಹೆಂಗ ಒಬ್ಬಕ್ಕೆ ಹತ್ತು ಮಂದಿ ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಂಗ ಸಮ ಆಗತ್ತಾಳು?
ಹಾ
ಆಗ್ಲಾಕ ಬಂದಿಲ್ಲ.
ಹೌದು
ಯಾಕಂತ ಕೇಳಿದ್ರ ಒಬ್ಬ ಗಂಡ ಮಗ ಇದ್ರು ಸಹಿತ ಇಬ್ಬರು ಮಂದಿ ಹೆಂಡತಿನ ಲಗ್ನ ಆದ್ರೂ ಸಹಿತ ಗಂಡ ಮಗನಿಗೆ ಚಾರ್ಜ್ ಸಿಕ್ತ ಕರೆ.
ಹೌದ್
ಮೊದಲ ಮದುವೆ ಆಗಿರ್ತಕ್ಕಂಥ ಹೆಣ್ಮಗಳಿಗೆ ಚಾರ್ಜ್ ಸಿಕ್ಕತ್ತ ಕರೆ, ನಂತರ ಬಂದಿರತಕ್ಕಂಥ ಹೆಣ್ಮಗಳಿಗೆ ಚಾರ್ಜ್ ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಆಕೆಗೆ ಹುಡುಕಿ ಅಂತ ಹೇಳಿ ಕರೆದ್ರು.
ಹಾ.
ಹೆಂಗೇನಪ್ಪ ಅಂತ ಕೇಳಿದ್ರೆ ಕೃಷ್ಣ ಪರಮಾತ್ಮ ಒಪ್ಪಿದ್ದು ಹದಿನಾರು ಸಾವಿರದ ನೂರ ಎಂಟು ಮಂದಿನ ಲಗ್ನ ಆದ.
ಹೌದ್.
ಬ್ರಹ್ಮದೇವರಾಗಿರ್ತಕ್ಕಂಥ ಸರಸ್ವತಿ ಮತ್ತು ಗಾಯತ್ರಿ ನಮ್ಮ ಲಗ್ನ ಆದ.
ಹಾ.
ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ ಪಾರ್ವತಿ ಮತ್ತು ಗಂಗಾನ ಲಗ್ನ ಆದ.
ಹೌದು.
ಆದ್ರೂ ನಮ್ಮ ಅಪ್ಪಗಳಿಂದ ಧರ್ಮ ಕೆಟ್ಟಿಲ್ಲ. ನಮ್ಮ ಅಪ್ಪಗಳು ಏನಪ್ಪಾ ಅಂತ ಕೇಳಿದ್ರೆ ಭೂಮಿ ಮೇಲೆ ಚಾರ್ಜ ಉಳ್ಕೊಂಡ್ರ ಅಂತ ಹೇಳಿನ.
ಉಳ್ದೈತಿ.
ಅಲ್ಲೇ ಒಂದು ಮಾತು ಹೇಳಿನಿ, ಮತ್ಸ್ಯ ಪುರಾಣ ಭಾಗ ಒಂದ್ರೊಳಗೆ ಬರೆದಿಟ್ಟಾರು, ಒಂದು ಹೋರಿ ಹತ್ತು ಆಕಳಿಗೆ ಸಮ ಅಂತ ಹೇಳಿ ಬರೆದಿಟ್ಟಾರ ಅಂತ ಹೇಳಿನ.
ಮತ್ತೇನಪ್ಪ? ಹಾ. ಹೇಳಿದ್ರಪ್ಪ.
ಹೌದಲ್ಲ?
ಹಾ.
ಒಂದು ಹೋರಿ ಹತ್ತು ಆಕಳಿಗೆ ಸಮ ಆಗತ್ತದ.
ಹಾ.
ಇವತ್ತೇನಪ್ಪಾ ಅಂತ ಕೇಳಿದ್ರೆ ಒಂದೇ ಹೋರಿ ಹತ್ತು ಆಕಳವನ್ನ ನೀಗಿಸಬಹುದು ಅಂತ ಇಟ್ಟೆ ಮಾತಾಡಿನ.
ಹಾ ಹಾ.
ಹೌದಲ್ಲ?
ಹೌದ್.
ಆಚೆ ಕಡೆ ಕಲಾವಂತರು ಬಂದು ಒಂದು ಮಾತಂದ್ರು, ಏ ನೀನು ಒಬ್ಬಕ್ಕೆ ಹೆಣ್ಮಗಳದಿ, ಒಂದು ಹೋರಿ ಹೋಗಿ ಹತ್ತು ಆಕಳ ತಕ್ಕ ಹೋದ್ರ ಹರಿದ ಹನ್ನೊಂದು ಆಕತಿ ಅಂತ ಅಂದಿ, ಏನ ಹೊಲಸಿನಿ ಯಾರಿಗಾರಿ ಕಲಿಸಿ ಅಂದ್ರ ಅವರು.
ಏನಂತ? ಹಾ. ಹಾ. ಹೌದು.
ನೀವೆಲ್ಲರೂ ಕೇಳಿಲ್ರಿ ದೈವದವ್ರು, ಕಮಿಟಿ ಅನ್ನ ನೀ ಕೇಳಿದಿಲ್ಲ.
ಹಾ. ಹೌದು ಹೌದು.
ಇಲ್ಲಿ ಯೂಟ್ಯೂಬ್ ಐತಿ, ನಾವೆಲ್ಲರೂ ಸುಳ್ಳು ಹೇಳಿದ್ರು ಯೂಟ್ಯೂಬ ಯಾವತ್ತೂ ಸತ್ಯದ ಭೀಮಸೇನ
ಹಾ. ಆಯ್ತ್ರಿಪ್ಪ.
ಕೇಳ್ಕೊ.
ಹಾ.
ಯಾಕೆ ಕೇಳು, ಒಂದು ಹೋರಿ ಹತ್ತು ಆಕಳಿ ಸಮ ಅಂತ ಹೇಳಿನ.
ಹಾ. ಹೌದು.
ಆ ಮಾತಿಗೆ ಆಚೆ ಕಡೆ ಕಲಾವಂತರು ಏನಂದ್ರು, ಏ ನೀನು ಒಬ್ಬಾಕಿ ಹೆಣ್ಮಗಳದಿ, ಏನ ನೀನಗ ಮಾತಾಡಕ ಬರ್ತೈತಿ, ನೀನು ಒಬ್ಬಾಕಿ ಹೆಣ್ಮಗಳದಿ ತಿಳಿದ ಮಾತಾಡು, ಏನ ಹೊಲಿಸಿ ನೀ ಕಲಿಸಿ ಅಂದ್ರ ಅವರು.
ಏನಂತ? ಹಾ. ಹೌದ್. ಹಾ. ಹೌದ್.
ಬಂದಾಗೆಂತ ನೋಡು, ನಾ ಒಬ್ಬ ಹೆಣ್ಮಗಳು ನನಗೆ ಗೊತ್ತದ, ನಾ ಹೆಣ್ಮಗಳತ್ತ ಪ್ರಥಮ ಪಳಕನ ಎತ್ತಿ ಹೇಳೇನಿ.
ಅದು ಹೇಳಿದ್ರ.
ಹರಿದ ಹನ್ನೊಂದು ಆಕತೈತೆ ನಾನು ಒಂದಿಲ್ಲ, ನಮ್ಮ ಅಣ್ಣನೂ ಒಂದಿಲ್ಲ, ಅದು ನನಗೆ ಗೊತ್ತೈತಿ.
ಎಲ್ಲಪ್ಪ?
ನಿನ್ನ ಬಾಯಿಲೇನೂ ಬಂದಿಲ್ಲ, ಅದು ನನ್ನ ಬಾಯಿಲೇನೂ ಬಂದಿಲ್ಲ.
ಹಾ. ಹಾ.
ಹೊಟ್ಟೆ ನಾವು ಆ ಮಾತು ಅಂದಿಲ್ಲ ತೇಳೆ.
ಹೌದ್.
ಇವತ್ತು ಹೊಟ್ಟೆ ಯೂಟ್ಯೂಬ್ ತೆಗಿಸಿ ನಿನಗೆ ಪ್ರೂಫ್ ನಾ ಮಾಡ್ತಾನ.
ಹಾ ಹಾ.
ಆದ ಹೊಟ್ಟೆ ನಾ ಅಂದಿರ್ಕಿಲ್ಲ ಅಂದ್ರ ನಿಮ್ಮದು ಹೊಟ್ಟೆ ಎಟ್ಟು ಮಂದಿ ಅಟ್ಟು ಮಂದಿದ ಕಾಲು ಬಿದ್ದು ಶರಣ ಮಾಡಿ ಹೊಕ್ಕನ್ನ.
ಹಾ. ಹೌದು.
ನಿಮಗ ತಪ್ಪ ತಂದ ಇವತ್ತು ಹೊಟ್ಟೆ ತಳಗಿಳ್ತನ.
ಹಾ.
ನಾ ಅನ್ನಲಾರ್ದೆ ಇವತ್ತು ನನಗೆ ನೀವು ಮಾತಾಡತ್ತಿರ್ಲ, ಆ ಪ್ರೂಫ್ ತೆಗೆದು ನೋಡ್ರಪ್ಪ ಅಂತಂದ್ರ ಅದ್ರೊಳಗ ಅಂದಿದ್ದು ಇದ್ರಕ್ಕಿಲ್ಲಪ್ಪ ಅಂತಂದ್ರ ಸರಳ ತಪ್ಪ ಅಂತಂದ್ರ ಟೇಜ್ ಇಳು ಮಟ್ಟ ಹೊಟ್ಟೆ ಮಂಗಳಾರತಿ ಮಾಡಕ್ ಬಂದ.
ಹೌದ್. ಹೌದ್. ಹೌದು ಜಾಡ್ಸ.
ಹೆಂಗತ್ತರಿ ಹಿರಿಯರ?
ಹಾ. ಆ ಮಾತು ಅಂದಿಲ್ರಿ ನಾವ.
ನಾವು ಅನ್ನಲಾರ್ದೆ ನೀವೊಬ್ಬ ಹೆಣ್ಮಗಳಿಂದ ನಾ ಪ್ರಥಮಕ್ಕನೇ ಹೇಳಿನ.
ಹಾ. ಹೌದು.
ಏನಂತೇಳಿ, ನಾವು ಒಬ್ಬ ಹೆಣ್ಣು ಮಗಳಾಗಿ ಹಾಡ್ಲಾಕ ಬಂದ್ರು ಇವತ್ತು ಗಂಡಿನ ಪಾತ್ರ ಮಾಡ್ಲಾಕ ಬಂದನಂತ ಹೇಳೇನಿಲ್ರಿ.
ಏನಪ್ಪ? ಹೌದ್. ಹೇಳೋದು.
ನಾ ಏನಾರ ಹೆಣ್ಮಕ್ಳಿಗೆ ಬ್ಯಾರೆ ಮಾತಾಡೀನಿ?
ಹಾ ಹಾ ಇಲ್ಲಪ್ಪ.
ಗಂಡನ ಮನೆಯೊಳಗ ತಿದ್ದಿ ಬಾಳಿ ನಡ್ರಿಪ್ಪ, ಯಾಕದ ಕೇಳ ಗಂಡ ಹೇಳಿದಂಗ ಕೇಳ್ರಿ ಅಂತ ಅಂತಕ್ಕಂಥ ಮಾತು ಹೇಳೇನಿ.
ಹಾ. ನಮ್ಮ ಅಪ್ಪ ಸ್ಟೋರಿ ಹೇಳಿದ್ವು.
ಇವತ್ತ ತಾಯಿಯಲ್ಲೇ ಭಾವನೆ ಬದಲಾಗೈತಿ, ಆದ್ರ ತಂದೆಯಲ್ಲೇ ಭಾವನೆ ಬದಲಾಗೈತಿ. ನಮ್ಮ ಅಪ್ಪನ ಎತ್ತಿ ಮಾತಾಡೇನಿ.
ಹೌದು.
ನೀವು ಆಗಲೇ ಪಳೆಕೊಂಡ ಮಾತು ಹೇಳಿದ್ರಿ. ನೀವು ನಿನಗೊಂದು ಮಾತು ಹೇಳ್ತಾನ ಅಪ್ಪ ಮುತ್ಯಪ್ಪಣ್ಣ, ಯಾಕಂದ್ರೆ ಇವತ್ತು ನೀ ಹೆಣ್ಣು ಆಡಕ್ ಬಂದಿರ್ಬೋದ, ನೀನು ಮೊದಲ ನ್ಯಾಲಿಗಿ ಹಲ್ಲು ಒಳಗ ಗಚ್ಚಿಟ್ಕೊಂಡು ಮಾತಾಡ.
ಏನಂತ? ಹಾ. ಹೌದ್. ಹಾ ಹಾ ಹೌದ್ರಿಪ್ಪ.
ಯಾರಿಗಾರ ಮಾತಾಡಿದಾಗ ನನಗೆ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಹೌದ್.
ಹಿಂಗೆ ಮಾಡಿ ನಾನು ಹಿಂದಕ್ಕೆ ಹಿಂದೆ ಹೆಸರು ಕೆಡ್ಸ್ಕೊತ ಹೊಂಟ್ರಿ ನೀವು.
ಹೌದು.
ನನ್ನ ಹೆಸರು ಕೆಡ್ಸ್ಲಕ್ ಹೋಗ್ಬೇಡ.
ಹಾ
ನಿಂದ ಎಟ್ಟದ ಅಟ್ಟ ತೊಳ್ಕೊಳ್ಳೋದ್ ನೀ, ಹೌದಲ್ಲ?
ಹೌದ್. ಹಾ
ನಾ ಅನ್ನಲಾರ್ದೆ ಇವತ್ತು ಬಂದ ನೀವು ಒಬ್ಬ ಹೆಣ್ಮಗಳದಿ ನೆಟ್ಟಗೆ ಮಾತಾಡ್ತಾ, ನೀ ಯಾರಪ್ಪ ಹೇಳಕ?
ಹಾ ಇವತ್ತು ನಾವು ಗಂಡ ಮಕ್ಕಳ ಗಂಡ ಹಾಡಕ್ ಬಂದ್ವಿ ಅಂದ್ರೆ ಇವತ್ತು ಟೇಜ್ ಮೇಲೆ
ನಾವು ಟೇಜ್ ಮಾಡಿ ಬಂದೀವಪ್ಪ ಅಂತಂದ್ರೆ ನಾವು ಗಂಡ ಮಕ್ಕಳೇ,
ಟೇಜ್ ಇಳಿದವ್ರು ಆದ್ರೆ ಹೆಣ್ಮಕ್ಳ.
ಹೌದಲ್ಲ?
ಹಾ
ಏ ಒಬ್ಬ ಹೆಣ್ಣು ಮಗಳದಿ ಚಂದಂಗ ಮಾಡು, ಮಯ ಹೊಲಿಸಿ ನೀ ಕಲಿಸಿ ಮಾತಾಡ್ತಿ.
ಹೌದ್.
ಏ ಅದು ಹೋರಲ್ಲ, ಅದು ಎತ್ತಾಗ್ಯದ ಅವ್ರಿಗೆ ಗೊತ್ತಿಲ್ಲ ಅತ್ತಿ. ಹೋರಿ ಅಂದ್ರು ನಾನ, ಎತ್ತಂದ್ರು ನಾನ.
ಹಾ
ಹೋರಿ ಅಂದ್ರು ಬಸವನಗ ಅಂದ್ರು, ಎತ್ತಂದ್ರು ಬಸವನಗ ಅಂದಾರ ಇಲ್ರಿ?
ಹೌದು.
ಎತ್ತಿದ್ದಾಗ ನಾ ಭೂಮಿ ಬಿತ್ತೈತಿ.
ಹೌದ್.
ಏನ್ ತಿಳಿದೀನಿ?
ಹಾ
ಹಗರ ತಿಳಿದ ಏನು ಮಾತಾಡುದು ಮಾತಂದ್ರ?
ಹೌದ್ರಿಪ್ಪ.
ನಾ ನೀನು ಕೆಣಕಂಗಿಲ್ಲ, ಯಾರಿಗೂ ಕೆಣಕಂಗಿಲ್ಲ. ಕೆಣಕಿದವ್ರನ್ನ ಹೊಟ್ಟೆ ನೀ ತಿನ್ನಕಾಕತ್ತನಂದ್ರು ಬಿಡು ಮಗಳನ್ನ ಅಲ್ಲ, ಮತ್ತೆ ಹುಷಾರಿರು, ಹೌದಲ್ಲ?
ಹಾ ಹೌದು ಹೌದು. ಹಾ
ನಾ ಅನ್ನಲ್ಲ ಮಾತು ಬಂದ್ರ ಅದನ್ನ ಯಾಕೆ ಮಾತಾಡ್ತಿ?
ಹೌದು.
ಸಭಾ ಕೆಡಿಸ್ತನತ್ತಿ. ನಾ ಏನ್ ಸಭಾ ಕೆಡಿಸಿನಿ?
ಎಲ್ಲಿ ಕೇಳ್ತಿಪ್ಪ?
ತೋರ್ಸಿ ಏನು ಸಭಾ ಕೆಡಿಸಿವ್ ನಾವು?
ಹಾ
ನಾ ಹೊಟ್ಟೆ ಅಂದಿಲ್ಲ ಅಂತ ಪ್ರೂಫ್ ಮಾಡ್ತಾನೋ.
ಹೌದ್.
ಅಂದಿದ್ದಿತ್ತಂದ್ರ ಹೊಟ್ಟೆ ನಿಮ್ಗೆ ಎಲ್ಲರಿಗೂ ತಪ್ಪಾತ ಶರಣ ಮಾಡಿ ಹೊಕ್ಕನ್ನ.
ಹೌದ್.
ಅವನ ಅನ್ಲಾರ್ದೆ ಅನ್ಲಕತ್ತಾನ ಅಂದ ಬಳಕ ಅದ ಅಂದನ ಅಂತೇಳಿ ಪ್ರೂಫ್ ಮಾಡ್ಬೇಕು, ಇಲ್ಲಂದ್ರ ತಪ್ಪಾತಂದ ಮಂಗಳಾರತಿ ಮಾಡ್ಬೇಕು.
ಹಾ ಹೌದ್.
ಅಲ್ಲಿ ತಕ ಬಂದ
ಹೌದು.
ಇದಕ್ಕೆ ಏನ್ ಹೇಳ್ತೀರಿ ಕಮಿಟಿ ಅವ್ರು? ನೀವೇ ನಿರ್ಣಯ ಕೊಡ್ಬೇಕು ನಂಗ.
ಹೆಂಗ್ರಿ ಮಂಜುನವ್ರೆ?
ನಾವ್ ಇದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ದಿನ ಒಂದು ಊರಿಗೆ ಹಾಡ್ಲಕ್ಕ ಹೋಗೋ ಪರ್ಸವನ್ನ ನಾವ್ ಏನ್ ಹಾಡ್ತೀವಿ ಏನ್ ಮಾತಾಡ್ತೀವಿ ನಮಗ್ ಧ್ಯಾನ ಇರುದಿಲ್ಲ ಏನು?
ಹಾ ದಿನ ಒಂದು ಊರಿಗೆ ಹೋಗ್ಕೋಯಪ್ಪ. ಮೊದಲು ನಮ್ಮ ಇಬ್ರು ಎಲ್ಲಿ ಮಾತಾಡ್ತೋ ಅನ್ನೋದು ನಮಗವರು ಬೇಕ.
ಒಂದ್ ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಏನಂತ
ಮಾತು ಮಾತಾಡೋದು ಭಾಳ ಈಜಿ ಐತೆ ಕರೆ, ಮಾತಾಡಿದಂಗ ನಡ್ಕೊಳ್ಳೋದು ಭಾಳ ಕಠಿಣ ಐತಿ, ಹೌದಲ್ಲ?
ಬಾಳ ಡೇಂಜರ್ ಐತಿ. ಹಾ
ನಾವೇನು ಎಲ್ಲಾ ಬಿಟ್ಟು ಬಂದವು ಹೆಣ್ಮಗಳದಿ, ನೀ ಹಂಗಾಡು ಹಿಂಗ ಮಾಡ ಮಾತಾಡಕ್ ಹೋಗ್ಬೇಡ ನನಗ.
ಹಾ ಹೌದು.
ಯಾಕಂತ ಕೇಳಿದ್ರ, ಮನ್ಯಾಗ ಒಳ್ಳೆ ತಂದೆ ತಾಯಿಗೆ ಒಬ್ಬಕ್ಕೆ ಮಗಳಾಗ್ಯನ್ನ, ಎಷ್ಟೋ ಮಂದಿ ಶಿಶು ಮಕ್ಕಳಿಗೆ ಒಬ್ಬಕ್ಕೆ ಗುರುವಾಗೇನಿ, ಊರಾಗ ಸುಲ್ತಾನ್ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷದನ್ನ.
ಹೌದು,
ಎತ್ತರ ಮಾತಾಡಿ ಎಲ್ಲರ ಮಾತಾಡಬೇಡ, ನನಗೂ ಜ್ಞಾನ ಅದ.
ಇರ್ಲಿ ಅಕ್ಕ. ಯಾಕಂತ ಕೇಳಿದ್ರ ನೀವು ಅಂದಂಗ ಇಲ್ಲ ಇಲ್ಲ, ಅವರು ನೀವು ಅಂದಿದ್ದಿಲ್ಲ ಕರೆ, ಅವ್ರು ಅಂದಾರ, ನಾವು ಕೇಳೀವಿ.
ಇಲ್ಲ, ಅದನ್ನ ಪ್ರೂಫ್ ಮಾಡ್ಬೇಕಷ್ಟೇ. ಹಾ,
ಯಾಕಂದ್ರ ಹರಿದ ಹನ್ನೊಂದು ಆಕತ್ತೇಳಿ ನಿಮ್ಮ ಬಾಯಿಲಿ ಅಂದಿಲ್ಲ.
ನಾವ್ ಅಂದೇ ಇಲ್ಲ, ನಾವ್ ಯಾರು ಅಂದಿಲ್ಲ.
ಪರ್ಸು ಅಣ್ಣ ಏನಂದ, ಡುಬ್ಬದ ಮ್ಯಾಗ ಗೊತ್ತಿನ ಹಿಂಗೆ ಡುಬ್ಬು ವಂಕಾಕತ್ತ ಅಂದ.
ಹಾ, ಅಟ್ಟೆ ಅಂದ ನಾವು.
ಇದು ಅಂದಾರ. ದಯವಿಟ್ಟು ಯಾಕಂದ್ರ ಅವರ ಪರವಾಗಿ ನಾವ ಕಮಿಟಿ ವತಿಯಿಂದ ನಿಮಗೆ ಕ್ಷಮೆ ಕೇಳ್ತೀವಿ. ಕಾರ್ಯಕ್ರಮ ಮುಂದುವರ್ಸ್ರಿ. ಹಾಂ ಸರ್.
ಹಾ, ಚಾಲು ಮಾಡ್ರಿ, ಚಾಲು ಮಾಡ್ರಿ. ನಾವು ಅಂದದ್ ಎತ್ತಂದ್ರ ಒಟ್ಟ
ಗಪ್ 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 ಗಪ್, ಒಂದ್ ಒಂದ್ ಮಿನಿಟ್ ಒಂದ್ ಮಿನಿಟ್ ನೋಡ್ರಿ, ನಾ ಹೇಳ್ಕೇರಿ ಮುತ್ತು ಸರ್. ಏ ಸರ್ ಮುಗ್ಸುದಿಲ್ಲ, ಹೌದ್ರಿ? ಗಪ್ ಗಪ್ ಮುಗ್ಸುಲ್ರಿ.
ಮುಗ್ಸೋದ್ ಬೇಡ. ಹಾ, ಯೂಟ್ಯೂಬ್ ತೆಗಿ ಸರ್.
ಹೆಂಗ್ರಿ?
ಹಾನ್ರಿ, ಹಾ, ತೆಗೀರಿ ತೆಗೀರಿ
ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್ ರೀ, ನಾ ಹೇಳ ಆಗ.
ತೆಗಿ ತೆಗೀರಿ.
ಹಾ
ನಿಮಗೆ ಶರಣ ಮಾಡಿ ಹೋಗ್ಕಣಂತ ನಾನೇ ಹೇಳೇನಿ, ಒಟ್ಟೆ ತೆಗೀರಿ ಅಷ್ಟೇ.
ಓಕೆ ಓಕೆ.
ಏನ ತೆಗಿ.
ಸರ
ಏ ಮುತ್ತು ಗಪ್ ಏ ತಮ್ಮ ಈ ಕಡೆ ಕೈಲಿ ಅವ್ರ ಬಸಮ್ಮಕ್ಕ ಏನ ಅಂದಿಲ್ಲ, ಇವ್ ಹರ್ದ ಅನ್ನೋದ್ ಆಕೈತಿ ಅಂದ ಇವ್ ಬರ್ಸು ಅಂದಿಲ್ಲ ಅಂತಂದ್ರ ಅವ್ನು ಇಲ್ಲೇ ಆ ಬಸಮ್ಮಕ್ಕನ ಕಾಲ್ ಬಿದ್ದು ಹೋಕ್ಕನ.
ಅಂದಿಲ್ಲ, ಇಲ್ಲ ಏನ ಅಂದಿಲ್ಲ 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 ಅಂದಿಲ್ಲ.
ಅಣ್ಣ ಇಲ್ಲಿ ಅವ್ರ ಏ ಗಬ್ರಿ ಯಾರು ದಯವಿಟ್ಟು ಗಬ್ರಿ ಒಂದ್ ಸ್ವಲ್ಪ ಮಾತಾಡ್ತೇನೆ ಅವ್ರ ಸಂಧ್ಯಾಗ.
ಹೊಟ್ಟೆ ಯಾವ್ದಾರ ಟೇಜ್ದಾಗ ಅಂದಿರ್ಬೇಕಾರೆ ಈ ಟೇಜ್ದಾಗ ಹೊಟ್ಟೆ ನಾವು ಅಂದೇ ಇಲ್ಲ, ಹೊಟ್ಟೆ ಅಂದಿಲ್ಲ, ಹೊಟ್ಟೆ ಅಂದಿಲ್ಲ ಅಣ್ಣ. ಹೆಸರು ಕೆಡ್ಸಕ್ ಹೋಗ್ಬೇಡ್ರಿ, ಬೇಡ ಹೊಟ್ಟೆ.
ಇಲ್ಲಿ ನೋಡ್ರಿ ಮಂಜುಣ, ಮಂಜುಣ ನೋಡ್, ಒಂದ್ ಮಿನಿಟ್ ರೀ ಮಾತಾಡ. ಅವ್ರು ಅಂದಿಲ್ರಿ, ಅಂದಿಲ್ಲ ಅಂದ್ರ ಒಟ್ಟ ನಾ ಸ್ವತಃ ಸುಣಧೋಳಿ ಮುತ್ತು ಮಾಸ್ತರ್ ಅವ್ರು ಒಟ್ಟಾಗಿಂದ ಕಾಲ್ ಬಿದ್ದು ಹೋಗ್ಕೊಂಡು ತೆಗೀರಿ ತೆಗೀರಿ ಅಂದ್ರ ಅವ್ರು ಏನ್ ಹೇಳ್ಯಾರ ಅವ್ರು ಮಾಡಿ.
ನೀ ಅಂದಿಲ್ಲ ಗಪ್ಪ, ನಾ ಗೊತ್ತೈತಿ. ಹಾ ತೆಗಿರ್ಲ, ಇಲ್ಲೇ ಐತಿ ಎಲ್ಲ ಪ್ರೂಫ್ ಇಲ್ಲೇ ಐತಿ ನಿಮ್ಮ ಕೈಯಾಗನ ಐತಿ, ತೆಗೀರಿ. ಹೊಟ್ಟೆ ತೆಗಿಯೋದು ನಾವು ಅಂದಿದ್ದಪ್ಪ ಅಂತಂದ್ರ ನೀವೇನ್ ಹೇಳ್ತೀರ ಅದನ್ನೇ ಕೇಳ್ತೀವಿ ನಾವು.
ಹರದ ಹನ್ನೊಂದ ಕಡೆ ತಂದ್ರ
ಅಣ್ಣ ನಾ ಹೇಳ್ಕರಿ ಪರ್ಸು ಸುಮ್ಕೊಂಡ್ರಿ ಒಂದ್ ಸ್ವಲ್ಪ ಸುಮ್ಕೊಂಡ್ರಿ. ನಾ ಹೇಳ್ಕರಿ ಸರ್ ಸರ್ ಒಂದ್ ಸ್ವಲ್ಪ ಸರ್ ಒಂದ್ ಸ್ವಲ್ಪ ಕರಿ ಸರ್ ಸರ್ ಇಲ್ಲಿ ನಾ ಹೇಳ್ಕರಿ ಸರ್ ಸರ್ ನಾವು ದಯವಿಟ್ಟು ಹೇಳಿ ಕೇಳ್ರಿ ಸರ್ ಸರ್ ಇಲ್ಲ ಇಲ್ಲ ನನ್ನ ಮಾತು
ಅಂದಿಲ್ಲ.
ಹರಿ ಆಗ್ಯದ ಬಾ.
ಸರ್ ನನ್ನ ಮಾತು ಕೇಳ್ತೀರಿ ನೀವು? ನನ್ನ ಮಾತು ಕೇಳ್ತಂದ್ರೆ ಹೇಳ್ತೀನಿ ಸರ್.
ಈಗ ಏನ್ ಮಾಡ್ತೀರಿ?
ಸರ್ ದಯವಿಟ್ಟು ಸರ್ ಒಂದು ವಿನಂತಿ ಮಾಡ್ಕೊಳಕ್ತೀವಿ ನಿಮ್ಗೆ ಸರ್. ರಾಜು ಸರ್ ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊಳಕ್ತೀವಿ, ಯಾಕಂದ್ರ ಇನ್ಕ ಮಟ್ಟ ದೈವ ಅಂದ್ರೆ ದೇವ್ರ ಅಂತ ಹೇಳಿದವ್ರು ನೀವ, ಹೌದ್ರಿ? ಒಂದ್ ಮಿನಿಟ್ ರಾಜು ಸರ್, ಯಾರೂ ಇಕ್ಕೋಪಕ್ಕೆ ಹೋಗುವಂತ ಮಾತಿಲ್ಲ. ಯಾಕೆ ನಾ ಹೇಳೋದು ಕೇಳಿ, ಉಗುರಿಲೇ ಹೋಗೋದಕ್ಕ ಕೊಡ್ಲಿ ತೊಗೊಂಡು ನಿಂದ್ರಾಕ ಹೋಗ್ಬೇಡ್ರಿ, ಹೌದ್ರಿ?
ಅಣ್ಣ ನಾವ್ ಅನ್ಲಿಕ್ಕಂದ್ರ ನಿಮ್ಮದು ಕಾಲ್ ಬಿಡ್ತಾವ.
ಸರ್ ಸರ್ ದಯವಿಟ್ಟು ನೀವು ದೊಡ್ಡವ್ರದ್ರಿ, ಆ ಮಾತು ಮಾತಾಡಕ್ ಹೋಗ್ಬೇಡ್ರಿ. ವಿನಂತಿ ಮಾಡ್ಕೊಳ್ತೀವಿ, ನಾ ಹೇಳಿ ಕೇಳಲಿ
ತಗಸ್ರಿ.
ಸರ್, ನಾ ಹೇಳಿ ಕೇಳಲಿ ಸರ್. ಸರ್ ಒಂದು ಮಿನಿಟ್ ಕುಂಡ್ರಿ ಗದಿಗೆಪ್ಪಣ್ಣ, ನಾವು ಹೇಳಿ ಕೇಳಲಿ. ಯಾಕಂತ ಕೇಳಿದ್ರ ನೀವು ನಾ ಹೇಳಿ ಕೇಳಲಿ, ಎರಡು ಮೇಳಾರ ಕೇಳಲಿ. ಗದಿಗೆಪ್ಪನ ನಾ ಹೇಳೋದಾರ ಕೇಳ್ತಿರಲ್ರಿ ಗದಿಗೆಪ್ಪನ, ನಾ ಹೇಳಿ ಕೇಳಲಿ. ಯಾಕಂದ್ರೆ ಇಲ್ಲಿ ಮಟ್ಟ ಕಾರ್ಯಕ್ರಮ ಚಂದ ಮಾಡ್ಕೊತ ಬಂದಿರಿ, ಬೆಳಗಿನ ಜಾವಕ್ಕೆ ಬಂದು ನ್ಯಾಯ ಮಾಡು ಹಾದ್ರಪ್ಪ ಅಂತೇಳಿ ದೊಡ್ಡ ಕಲಾವಿದ್ರು ನೀವು, ದೊಡ್ಡ ಕಲಾವಿದ್ರು ನೀವು, ದೊಡ್ಡ ಕಲಾವಿದ್ರು, ಆ ಹೆಸರು ಖರಾಬ್ ಮಾಡ್ಕೋಬೇಡ್ರಿ. ನಮ್ದೇನು ಆಗಂಗಿಲ್ಲ, ನಿಮ್ಮ ಹೆಸರು ಖರಾಬ್ ಆಕಾವು. ನಮ್ಮದೇನು ಆಗಂಗಿಲ್ಲ, ನಿಮ್ಮ ಎರಡು ಮೇಲೆ ಹೆಸರು ಖರಾಬ್ ಆಕಾವು. ನೀವು ದೊಡ್ಡ ಕಲಾವಿದ್ರು, ನೀವು ದೊಡ್ಡ ಕಲಾವಿದ್ರು. ಆ ನ್ಯಾಯ ಮಾಡಿದ್ರ ಅಂತೇಳಿ ನ್ಯಾಯ ಮಾಡಬೇಡ್ರಿ. ನ್ಯಾಯ ಮಾಡಿದ್ರೆ ಏನೋ ಒಂದು ರೂಪಾಯಿ ಲಾಭ ಇಲ್ಲ ನಿಮಗೆ, ಹೌದಾ? ದಯವಿಟ್ಟು ಅಕ್ಕ ನಾ ಹೇಳಿ ಕೇಳ್ರಿ, ಆದಾದ್ರಿ ನಾ ಹೇಳಿ ಕೇಳ್ರಿ ಸರ್. ಇರಲಿ, ಅವರು ಏನೋ ಬಾಯಿ ತಪ್ಪಿ ಎಲ್ಲಿ ಬಿಲ್ಲದ ನಾಲ್ಗಿ ಎಡು ಸಹಜ. ನೀವು ಒಂದೇನೋ ಅಂದಿರ್ಬೋದು, ಅವರು ಒಂದೇನೋ ಅಂದಿರ್ಬೋದು.
ಅಂದಾರೋ ಇಲ್ಲ ಅವ್ರು ಅಂದಾರೋ ಇಲ್ಲ
ಯಾರು ಸರ? ಸರ್ ಅದನ್ನ ಬಸಮಕ್ಕರ ಬಾಯಿಲೆ ಅಂದಿಲ್ಲತ್ ನಾ ಹೇಳಾಕ್ತೇನೆ ರೀ.
ಅವ್ರು ಅಂದಾರಲ್ಲ ಅಲ್ರಿ.
ಬಸಮಕ್ಕರ ಅಂದಿಲ್ರಿ,
ಮ್ಯಾಲ ಅಂದ್ರ ಒಂದಾದ ಪರ್ಸೂರ್ ಅಂದಾನಿಲ್ಲ,
ನಾ ಹೇಳಿ ಕೇಳ್ರಿ. ಪರ್ಸು
ಪರ್ಸೂರ್ ಅಂದಾನಿಲ್ಲ ಅಂದನ್ರಿ.
ಸರ್ ಪರ್ಸು ಅಂದಾನ್ರಿ ನೀವು, ಹಾಂ ಪರ್ಸು ಅಂದಾನ್ರಿ, ಪರ್ಸುಗೆ ಅನ್ಬೇಕಾಗಿತ್ತು ನೀವು. ಹಾಂ ಬಸಮಕ್ಕಗೆ ಯಾಕಂದ್ರಿ? ನಾನು ಹಿಂಗೆ ಕೇಳ್ತೀನಿ.
ಯಾರಿಗೆ ಅಂದನ್ಯ ಅಂದನ್ಯ ಯಾರಿಗೆ
ಹಾಂ ನೀನು ಒಬ್ಬ ಹೆಣ್ಮಗಳಿದೆ ಯಾರಿಗಂದ್ರಿ? ಪರ್ಸು ಹೆಣ್ಮಗಳ್ರಿ ಯಾರಿ?
ಅಲ್ರಿ ಹೇಳ್ಬೇಕು ಅವ್ರಿಗೆ, ಅವ್ರು ಅವ್ರು ಹೇಳ್ಬೇಕು ಹೇಳ್ಬಾರ್ದು.
ನಾ ಹೇಳಾಕತ್ನಲ್ರಿ, ಎಲ್ಲೋ ಇಲ್ಲದ ನಾಡಿಗೆ ಹಿಂದೆ ಮಾತಾಡೋ ಒಂದು ಏನೋ ಗದಿಯಪ್ಪನ ಒಂದು ಮಾತಾಡ್ತಾನ, ಆ ಒಂದು ಮಾತಾಡ್ತಾನ. ಆ ನಾ ಹೇಳೋದು ಕೇಳಿ, ಒಂದು ಮಿನಿಟ್ ಕೇಳಿ, ನಾ ಹೇಳ್ಕರಿ ಸರ್ ದಯವಿಟ್ಟು ನಾ ಹೇಳ್ತೀನಿ ಸರ್. ನಾ ಯಾಕಂದ್ರೆ ನಾನು
ನೋಡ್ರಿ, ನೀವು ಯಾರಿಗೆ ಅದನ್ನ ತುಪ್ಪಾಜಿ ಮಾತಾಡ್ಬೇಡ್ರಿ. ಅವ್ರು ಅಂದ್ರು ಆ ಮ್ಯಾಲ ಮಾತಾಡಿದಂಗ ಅವ್ನು ಬೇರೆ ನಾನು ಪರ್ಸು ಹೆಂಗೋ ಏನ್ ಏನ್ ಮಾತಾಡ್ತಿ?
ಒಂದು ಮಿನಿಟ್ ನಾ ಹೇಳಿ ಕೇಳಲಿ ಏ ಅಣ್ಣ ನಾ ಹೇಳಿ ಕೇಳಿ, ಸಿದ್ದರಾಯಣ್ಣ ನಾ ಹೇಳಿ ಕೇಳಿ, ಸಿದ್ದರಾಯಣ್ಣ ನಾ ಹೇಳಿ ಕೇಳಿ, ಈ ಡಬ್ಬಿ ಯಾರ್ದು ಆ ಡಬ್ಬಿ ಯಾರ್ದು ನಾ ಎಲ್ಲ ಗೊರತ್ ನನಗೆ ಡಬ್ಬಿನೂ ಗೊರತೈತೆ. ನಾ ಹೇಳಿ ಕೇಳಿ, ಆಚ ಕಡೆ ಹಿಂದೆ ಕುತ್ಕೊಂಡು ಇದೇ ಏ ಬಸ್ಯಾ ಕಿಶ್ಯ ಅಂದ್ರೆ ಗದಿಗೆಪ್ಪಣ್ಣವ್ರು. ನಾನೇ ಕೇಳಿ ಏ ಬಸ್ಯಾ ಕಿಶ್ಯ ಅಂದ್ರ ಅವ್ರು. ಹೌದಾ? ನಾ ಹೇಳಿ ಕೇಳಿ, ಈ ಈ ಯೂಟ್ಯೂಬ್ ತೆಗಿಸ್ಬೇಕಾರೆ ಹಂಗಾರೆ ಇನ್ನು ನಾ ಪ್ರೂಫ್ ಮಾಡ್ತೀನಿ ಇದನ್ನ, ನಾ ಪ್ರೂಫ್ ಮಾಡ್ತೀನಿ ಇದನ್ನ ಸರ್. ನಾ ನೋಡಿ ನೇಯತ್ ಅಂದ್ರೆ ನೇಯತ್ ಬಸ್ಯಾ ಕಿಶ್ಯ ಅನ್ನೋದ್ಲೆ ನಾ ಹೇಳಿ ಕೇಳಿ ಸರ್, ಒಂದ್ ಮಿನಿಟ್ ಕಾಪ್ರಿ ನಾ ಹೇಳಿ ಕೇಳ್ತಿರಲ್ಲ. ಗ ಬಸ್ಯಾ ಕಿಶ್ಯ ಅನ್ನೋದ್ಲೆ ಅಕ್ಕಾರ ಹೇಳಿದ್ರು ಅಣ್ಣ ಹಂಗೆ ಮಾತಾಡಕ್ ಹೋಗ್ಬೇಡ ಅಂದ್ಲೆ ಗದಿಯಪ್ಪಣ್ಣವ್ರು ಹೇಳಿದ್ರೆ ಯಾಕೋ ನಿಮ್ಮ ನಮಗೆ ಕೋಪ್ ಮಾಡಕ್ತನಪ್ಪ ಅಂತೇಳಿ ಅವಂಗ ಅವಂಗ ಮಾತಾಡಿದ್ರು ಅವ್ರು. ಹೌದ್ರಿ? ಅವ್ರು ಬಿಟ್ರು ಅವರು. ಆ ಬಿಟ್ರ ನಾ ಹೇಳಿ ಕೇಳಿ ಯಾರಿಗ್ರಿ ಅದೇ ಹೇಳಾಕ್ತೀರಲ್ಲ, ಪರ್ಸು ಅಂದಲ್ಲ ಪರ್ಸು ಹೇಳ್ಬೇಕು ನೀವು. ನೀವು ಹೆಣ್ಮಕ್ಳದ್ರಿ ನೀವು.
ಏನ ನಾ ಬಸ್ಸ ಅಂದದ್ದು ಒಪ್ಕೊಂಡನೆ, ಏನು ಹೊಲಸು ಮಾತಾಡಿನ ಬಸ್ಸ ಅಂತಾನೆ ಬೇಡ ನನಗೆ ಗಂಡ ಬೇಡ ಅಂದ್ರು ಬಿಟ್ಬಿಟ್ಟೆ ಅಂತ ಹೇಳ.
ಹಾ ಆದ್ರೆ ಒಂದ್ ಮಿನಿಟ್ ಮಾಯಿ ಕೊಡ್ಲಿ ಆತ
ಅವನ ಗಂಡಗ ಅವ್ ಮಾತಾಡಿ ನಿನ್ ಗಂಡಗತ್ ನಾ ಹೇಳಿ ನಟ್ಟ.
ಹೇಳಿರಿ ಹೇಳಿ ನಾ ಹೇಳದ್ ಕೇಳಿರ್ಲಿ ಕೊಡ್ರಿ ನಾ.
ಮತ್ತ ಅವ ಏನ ಆ ಬಸಮ್ಮಕ್ ಏನ್ ಮಾತಾಡ್ಲು, ಹತ್ತು ಎಟ್ಟ ಹತ್ತು ಹೋರ್ದಾವು ಅಂತಂದ್ರ ಅವ್ ಹರಿದು ಹನ್ನೊಂದು ಆಕೈತಿ ಪರಿಚಯ ಅಂದಾನ.
ಸರ್ ಒಂದ್ ಮಿನಿಟ್ ಅಣ್ಣ ನಾ ಹೇಳೋದ್ರ ಕೇಳ್ತಿರಲ್ಲ.
ನಾ ತಾಟ್ ಇಡೋ ಐತದ.
ಹಾ ಈಗ ಹೋಲ್ ಬಿಡ್ರಿ ಅದನ್ನೆಲ್ಲ ನಾ ಹೇಳಿ ಕೇಳಲಿ, ಅದು ಬಗೆಹರಿಸ್ರಿ. ಯಾಕಂದ್ರೆ ಹೇಳಾಕತ್ತ ನಿಮ್ಗೆ ವಿನಂತಿ ಮಾಡ್ಕೊಳಕ್ತೀವಿ, ನೀವು ಬಿಡ್ರಿ ಗೋಪಾಲಣ್ಣ ಇರ್ಲಿ ಅಕ್ಕ, ಆ ವಿಷಯ ಅಲ್ಲೇ ಬಿಡ್ರಿ, ಮುಂದೆ ಮಾತು ಬೇರೆ ಮಾತಾಡ್ರಿ.
Hello hello
ಇಲ್ಲ ಯಾಕಂದ್ರೆ ನಾ ಇಲ್ಲಿ ಹೇಳಾಕ್ತಂದ್ರೆ ಎರಡು ದೊಡ್ಡ ಕಲಾವಿದರು ಇದ್ರಿ ನೀವು, ಎರಡು ಊರವ್ರು. ಯಾಕಂದ್ರೆ ಈ ಕಡೆ ಏನಾಗೈತಿಪ್ಪ ಅಂತ ಕೇಳಿದ್ರೆ ಗಂಡ ಹೆಂಡ್ರ ನಡ್ಬಾರ್ಕ ಕೂಸು ನಾಶ ಆದಂಗ ಈಗ ಒತ್ತಾಟಿ. ಯಾಕಂದ್ರೆ ಅವ್ರಿಗೆ ಸಿದ್ದರಾಮಯ್ಯ ನಾನು ಇದೇ ಗಂಧವ, ನೀವು ಕಳ್ ಜಗ್ಗುದಳಪ್ಪ ಅಂತ ದಯವಿಟ್ಟು. ಯಾಕಂದ್ರೆ ನಾ ಮೊದಲ ಮೂರು ಸಂಜೆ ಹೇಳಿ ಭಂಡಾರ ಮುಟ್ಟಿಗೆಸಿಂದ ನೀವು ನನ್ನ ಮ್ಯಾಗ ಮಾತ್ರ ಸಂಶಯ ಮಾಡತ್ತೀರಿ ಮಾಡ್ರಿ. ಯಾಕಂದ್ರೆ ಸತ್ಯ ಸತ್ಯನ ಸುಳ್ಳು ಸುಳ್ಳನ ಸರ. ನಾ ಮಾತ್ರ ಹೇಳಿನಿ ಹೊತ್ತೊಂಡು ಮಟ್ಟ ಮಂಗಳಾರತಿ ಮಟ್ಟ ಬಸಮ್ಮಕ್ಕರ್ ನಮ್ಮ ಗುರುಗಳು ಅಲ್ಲತ್ತ ಹೇಳಿನಿ. ಹೌದಾ? ನಾವು ನಮ್ಮ ಕಡೆ ಏನು ಅದ ಈಗ ಎಲ್ಲ ಮುಗ್ದತನ ಇದೆ, ಮುಗ್ದತ್ ಈಗ ಹೇಳಾಕ್ತಾನ. ಅದಕ್ಕೆ ಯಾಕಂದ್ರೆ ಅವರು ಸಂಶಯ ಸಂಶಯ ಭಾಳ ಕೆಟ್ಟದನ. ನಾ ಹೇಳಿ ಕೇಳಿ ಅಣ್ಣ ನಿನಗೆ ಕಶ್ಯಪಣ್ಣ, ಇದು ಸಂಶಯ ಭಾಳ ಕೆಟ್ಟದ. ಅದಕ್ಕೆ ದಯವಿಟ್ಟು ಯಾಕೆ ಇಲ್ಲಿ ತನಕ ಕಾರ್ಯಕ್ರಮ ಚಾಂದ್ ಮಾಡ್ಕೊಂಡ್ ಬಂದಿರಿ, ಇನ್ನೊಂದು ತಾಸಿನ ಕಾಯಿ ಕೇಸಿಂದ ನ್ಯಾಯ ಮಾಡಕ್ ಹೋಗ್ಬೇಡ್ರಿ. ನೀವು ಇನ್ನು ಮಾತಾಡಕ್ ಹೋಗ್ಬೇಡ್ರಿ, ಹಾಡ್ಕಿ ಮಾಡ್ರಿ, ಮಾತಾಡ ಸಾಕು ಇಲ್ಲಿಗೆ ಎರಡು ಹೇಳೋರು.
hello hello.
ಇನ್ನು ನಿಮಗೆ ಪಾಳೆ ಬಂದ್ರು ನೀವು ಮಾತಾಡಬೇಡ್ರಿ, ಇನ್ನು ನೀವು ಮಾತಾಡಬೇಡ್ರಿ. ಇನ್ನು ನೆಕ್ಸ್ಟ್ ಪಾಳೆ ಸರ್ ಮುತ್ತು ಸರ್ ನಿಮಗೂ ಪಾಳೆ ಬರ್ತಾ ನೀವು ಮಾತಾಡಕ್ ಹೋಗ್ಬೇಡ್ರಿ. ನಾ ಹಾಂ ರೀ ನೀವು ಮಾತಾಡ್ಬೇಡಿ, ಇನ್ನು ನೀವು ಮಾತಾಡ್ಬೇಡ್ರಕ್ಕ. ಇಲ್ಲಿಂತ್ರ ಪದನ ಸ್ಟಾರ್ಟ್ ಮಾಡಿಬಿಡ್ರಿ. ಎರಡು ಮೇಳವ್ರ ಎರಡು ಮೇಳವ್ರ ಏನೋ ತುಟಿ ಪಿಟ್ಟಿ ಕಾಣ್ಬೇಡ್ರಿ ಮತ್ತೆ.
ಮಾಧವಿಗೆ ಮೊದಲ ಸೆಕೆಂಡ್ ಹ್ಯಾಂಡ, ಮದುವೆಗೆ ಮೊದಲ ಸೆಕೆಂಡ್ ಹ್ಯಾಂಡ ಬಾಳತಿಯ ಪಡೆ ಮಾಂಡ.
ಮಾಡ
ಹರೇ ಬಂದದಂತ ಹಾರ್ಯಾಡ ಬ್ಯಾಡ ಮೋಗಿನ ಮ್ಯಾಲ್ಯಾಡ ಚತ್ತ.
ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿಡು ಚಿತ್ತ.
ಹರೇ ಬಂದದಂತ ಹಾರ್ಯಾಡ ಬ್ಯಾಡ
ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿಡು ಚಿತ್ತ.
ಚತ್ತ.
ಕಳದರವತ್ತ
ಏ
ಕಳದರವತ್ತ ಬರುದಿಲ್ಲ ಮತ್ತ ಮೋಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದ ಚಂತ ಹಾರ್ಯಾಡ ಬ್ಯಾಡ ಹುಡುಗಿ ಮೂಗಿನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದ ಚಂತ ಹಾರ್ಯಾಡ ಬ್ಯಾಡ ಮೂಗಿನ ಮ್ಯಾಲಿರ್ಲಿ ಚಿತ್ತ.
ಏ ಗಂಡನ ಮಾತ ಮೀರ್ಯಾಳಪ್ಪ ಹರ್ವತ, ತವರ ಮನೆಗೆ ಹೋದಳು ನಡೆಯುತ್ತ, ಕೆಮ್ಮತ್ತ ಕೊಡ್ಲಿಲ್ಲ ಹಾಡದಪ್ಪ ಸ್ವಂತ, ಬಾಳ ನೋವ ಮನಸ್ಸಿಗೆ ಆಯ್ತ.
ಆ.